ಮಾಡಿದನ್ ಎನ್ನದಿರು ಲಿಂಗಕ್ಕೆ, ನೀಡಿದನ್ ಎನ್ನದಿರು ಜಂಗಮನಿಗೆ ಅಂತ ಹೇಳ್ತಾರ.
ಹಾ ಹಾ ಹೌದ್ರಿ ಅಪ್ಪ,
ಹೌದಪ್ಪ. ಅದಕ್ಕ
ಖರೆ ಐತಿ.
ಮಾಡಿದ ನಂದ ಅಥವಾ
ನೀಡಿನಿ ಅಂದ.
ನುಡಿದರೆ ಮುತ್ತಿನ ಹಾರದಂತಿರಬೇಕ,
ಹೌದು ಹೌದು ಹೌದ್ರಿ ಅಪ್ಪ, ಹೌದು
ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರ್ಬೇಕ, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರ್ಬೇಕ, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಅನ್ನೋಂಗಿರ್ಬೇಕಂತ ಹೇಳ್ತಾರ.
ಹೌದು ಹೌದ್ ಹೌದ್ರಿ ಅಪ್ಪ, ಹೌದು ಹೌದು ಅಣ್ಣ ಬೇಕು.
ಹಂಗ ತಮ್ಮೆಲ್ಲರ ಮನ ಮುಟ್ಟುವಂಗ
ಹಾ ಹಾ ಏನಾತ್ರಿ ಅಪ್ಪ ಇಲ್ಲಿ
ಬುದ್ಧಿವಂತ ಗೌಡ್ರ ಬಾಯಿನ ಜನ ನೋಡಾಕತ್ತಿತ್ತ ಕೌಜುಲಿಗೊಳಗೆ ಎಲ್ಲಾ ಜನ ಜಾತ್ರೆ ಬಿಟ್ಟ.
ಜಾತ್ರೆ ಬಿಟ್ಟ ಅವ್ರ ಬಾಯಿಗೆ.
ಏನ್ ಹೇಳ್ತಾರ ಗೌಡ್ರು ಅಂತ ತಿಳ್ಕೊಂಡ
ಹೌದು ಹೌದು, ಬಾಳ ಹಲ್ ಹಾರಿ ಕೇಳಾಕತ್ತಾರಪ್ಪ.
ಜನ ಜಾತ್ರೆ ಕಡೆ ಲಕ್ಷ ಇಲ್ಲ.
ಹಾ ಹಾ
ಬುದ್ಧಿವಂತ ಗೌಡ್ರು ಏನ್ ಹೇಳ್ತಾರ?
ಏನ್ ಮಾತಾಡ್ತಾರ ನೋಡುನು.
ಕುಂಬಾರ ಮಾಸ್ತರ ತಾಯಿ ಮಾತು ಕೇಳ್ದವ ತಾಯಿ ಮಗ, ಕೇಳಾರ್ದವ ನಾಯಿ ಮಗ ಅಂದನಂದಾಗ ಜಗತ್ತಿನೊಳಗೆ ತಾಯಿಯಿಂದ ಹುಟ್ಟಿ ತಾಯಿಗೆ ಮಕ್ಕಳಾಗಿ ತಾಯಿ ಎದಿ ಹಾಲು ಕೊಡದಂತ ಮಕ್ಕಳಿಗೆ ನಾಯಿ ಮಕ್ಕಳು ಅಂದ್ರೆ ಹೆಂಗಿವ್ರು?
ಹಾ ಹಾ ಹೌದು ಹಾ ಹಾ ಸಂಶಯ ಬಂದ್ಬಿಟ್ಟೈತೆ ಅವ್ರು ಒಮ್ಮೆ ದಡಗಣ
ಹಾಡಿಕೆ ಒಳಗೆ ಏನು ನಡ್ದೈತಿ ಇಲ್ಲ ಅಂತ ತಿಳ್ಕೊಂಡು ಎಲ್ಲಾ ಜನರಿಗೆ ಒಂದ್ ಏನಾಗಿಟ್ಬಿಟ್ಟಿತ್ತು, ಅದು ಕೌತುಕ ಆಗಿಬಿಟ್ಟಿತ್ತು.
ದೊಡ್ಡ ಗಂಟು ಮಾಡಿಟ್ರ ಅವ್ರ.
ಹಂಗ ಗೌಡ್ರ ಬಾಯಿನ ನೋಡಾಕತ್ತಿತ್ತು ಜನ ಎಲ್ಲ.
ಹೌದಪ್ಪ, ಹೌದೌದು.
ಗೌಡ್ರ
ಏನ್ರಿಯಪ್ಪ
ನೀವು ಉದಾಹರಣೆ ಕೊಟ್ರೇನ ಮತ್ತ ನಾ ಅಂದಿದ ತಾಯಿ ಮಾತಾ ನಾಯಿ ಮಾತಾಡ್ತಕ್ಕಂಥದಕ್ಕೆ ನೀವು ಎಲ್ಲಿ ಹೋಲಿಸಿರಿ?
ಭಾಳ ದೂರ ಹೋತ್ರಿಯಪ್ಪ, ಅಂತರ ಐತಿ ಮಾತ, ಸಂಬಂಧ ಇಲ್ಲ.
ಅಮೋಘಸಿದ್ಧರ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರಿವಿನ ಮಕ್ಕಳು, ಇಪ್ಪತ್ತೊಂದು ಮಂದಿ.
ಹೌದು
ಇವೆಲ್ಲ ಮುಂದಿಂದ ಬೇಡ. ಮೂರು ಮಂದಿ ಪುಣ್ಯದ ಮಕ್ಕಳೊಳಗೆ ಮೊದಲನೇ ಮಗ ಮಾಯದ ಮಗ ಮಾದಣ್ಣ ಅಂತ ಕರೆದ್ರು.
ಹೌದ್ರಿಯಪ್ಪ, ಮಾಯದ ಮಗ ಮಾಸಿದ್ದಪ್ಪ. ಹೌದೌದು.
ಇವ ಮಾಯದ ಮಗ ಮಾದಣ್ಣ
ಹಾ ಹಾ
ತಾಯಿ ಮಾತು ಕೇಳಿ ತಂದೆ ಬಲ್ಲೇ ಬಂದ, ನನಗ ಬೆನ್ನು ಭುಜ ಬೇಕು ಅಂತ ಕೇಳಿದ.
ಹೌದು. ಹಾ ಹಾ ಹೌದ್ರಿಯಪ್ಪ, ಹೌದು, ಕರೆ ಐತಿ.
ಗೌಡ್ರು ಹೇಳ್ಯಾರ,
ಹೇಳ್ಯಾರಲ್ಲ.
ಬ್ಯಾಡ ಮಾದಣ್ಣ, ಮುಂದೆ ಹುಟ್ಟತಕ್ಕಂತ ನಿನ್ನ ತಮ್ಮಗಳ ಅವತಾರಿಕ ಪುರುಷರದಾರ, ನನ್ನನ್ನ ನಿನ್ನನ್ನ ಅಗಲಿಸುತ್ತಾರ, ಅವರು ಅವತಾರಕ್ಕ ನಾನು ನೀನು ಅಗಲು ಅಂತ ಯಾಳೆ ಬರ್ತತಿ, ಬ್ಯಾಡೋ ಯಪ್ಪ ಅಂತ ಮಾದಣ್ಣಂದ.
ಹೌದು ಹೌದು. ಹಾ ಹಾ
ಮಾದಣ್ಣಗ ತಂದೆ ಅಂಶಿದ್ದಂದ.
ಹೇಳ್ತಾನೆಪ್ಪ ತಂದೆ,
ಆದ್ರ ಮಾದಣ್ಣ ತಂದೆ ಮಾತಿಲ್ಲಿ ಕೇಳಲಿಲ್ಲ.
ಕೇಳಲಿಲ್ಲ. ಹಾ, ಇಲ್ಲಿ ಸಂಶಯ ಬಂದೈತಿ ಗೌಡ್ರಿಗೆ.
ಇಲ್ಲಿ ತಾಯಿ ಹೇಳಕ್ತಾಳೇನು ತಂದೆ ಹೇಳಾಕತ್ತಾರ ಗೌಡ್ರ?
ಇಲ್ಲಿ ಹೇಳೋದು ತಂದೆ ಹೇಳಾಕತ್ತೇನ್ರಲ್ಲ, ತಂದೆ ಅಮೋಘಸಿದ್ಧ ಮುತ್ಯ.
ಯಾರು ಹೇಳಾಕ್ತಾರು? ಬ್ಯಾಡ, ನನ್ನ ನಿನ್ನ ಅಗಲಿಸ್ತಕ್ಕಂತ ಅವತಾರಿಕ ಪುರುಷರು ಹುಟ್ಟುತ್ತಾರೆ ಬ್ಯಾಡ ಅಂದಾಗ ಮಾದಣ್ಣ ಅಪ್ಪಗೇನಂದ?
ಏನತ್ತ?
ಯಪ್ಪ ಇವತ್ತ ಹುಟ್ಟಿ ನಾಳೆ ಹೊರಗೆ ಹಾಕ್ಲಿಕ್ಕರೆ ನನಗೆ ಹಿಂದೆ ತಮ್ಮಗಳು ಬೇಕಂತ ಹಠ ಹಿಡ್ದ.
ಬೇಕ. ಹೌದು ಹೌದಾ,
ಯಾರ ಮಾತಿಗಾಗಿ ಯಾರ ಮಾತು ಕೇಳಿ?
ತಾಯಿ ಹೇಳಿದ್ರು ತಾಯಿ ಮಾತು ಕೇಳ್ರಿ ಗೌಡ.
ತಾಯಿ. ಹಾ, ಬಡ್ಡ್ಯಾಗ ಮೇನ್ ಪಾಯಿಂಟ್ ಅಲ್ಲೇ ಐತ್ರಿ ತಾಯಿದ.
ಎಲ್ಲೇ ಹೋಗಿ ನಾಯಿಗೆ ಹೋಗಾಕ್ ಹೋಗ್ಬೇಡ್ರಿ ನೀವು.
ಹಾ ಹಾ, ಕೆಲಸ ಇಲ್ಲ ಅಲ್ಲಿ.
ಬಾಯಿ ತಾಯಿಗೆ ಹೋಗಿ ಹಾಕ್ರಿ, ನಿಮ್ಗೆ ಅಮೃತ ಸಿಗ್ತತಿ
ಸಿಗುತ್ತತೆ. ನಾಯಿಗೆ ಹಾಕಿದ್ರೆ ಎಲ್ಲವೂ ಸಿಗುತ್ತಾವ. ಹೌದು,
ಗೌಡ್ರ. ಇನ್ನೊಂದ
ಅಪಾರ್ಥ ತಿಳ್ಕೊಬೇಡ್ರಿ, ವಿಷಯಗಳು ಚಂದದಾವ.
ಏ ನಮ್ಮಲ್ಲಿ ಭೇದಿಲ್ಲ ಅಂದ್ರ ಗೌಡ್ರ ಅವ್ರ ಭೇದಿಲ್ಲ, ಸಂತೋಷ ಐತಿ ಗೌಡ್ರ.
ಮತ್ತೆ ಬೋದಿಲ್ಲತ್ತ. ಹೌದ್ ಹೌದು,
ಈ ಮೈಕ ಜಾತ್ರೆ ಗದ್ದಲ್ದಾಗ ನಾ ಎಲ್ಲಿ ನಬಿಲಾಲ್ ಅಟ್ಟ ಸೊನಾಗೌಡ್ರ ಶಿಷ್ಯ ಮಕ್ಕಳು, ನಾವು ಮದ್ಕೊಂಡು ಮಾರಾದ್ರ ಶಿಷ್ಯ ಮಕ್ಕಳು, ಹಿಂಗ ನಾನು ಕಿವಿಗೆ ಕೇಳಿ ನಿಮಗಂದಾನಿ, ತಪ್ಪು ಭಾವಾರ್ಥ ನೀವು ತಿಳ್ಕೊಲಾಕ್ ಹೋಗ್ಬೇಡ್ರಿ. ಮತ್ ಸೊನಾಗೌಡ್ರ ಶಿಷ್ಯ ಮಕ್ಳು ನೀವೆಲ್ಲ ಅದಾರಿ ಮ್ಯಾಲೆಲ್ಲ, ಇದು ಎಲ್ಲ ಮ್ಯಾಲ ಮದ್ಕೊಂಡು ಮಹಾರಾಜರ ಶಿಷ್ಯ ಮಕ್ಳು ಅಂತ ನಾ ಹೇಳ್ತಾನ.
ತಿಳ್ಕೊಬೇಡ್ರಿಪ್ಪ. ಹಾ ಹಾ, ಹೇಳ್ತೀರಿ.
ಖರೆ ಹೊಳಿ ದಾಟ್ಬೇಕಾರ ನಾವ್ನ್ಯಾ ಕೂತ್ರ ಅಂಬಿಗೆ ಏನ್ ಮಾಡ್ತಾನೆ ಎಲ್ಲರಿಗಿ
ನಾವು ನೀರು ಸಿಂಬಡಿಸ ಒಯ್ಯವ್ರಲ್ಲ ಮುಂದಕ್ಕ.
ಮರತಿ ಎಂಟತ್ತು ಮಂದಿ ಹೆಣ್ಮಕ್ಳು ಒಮ್ಮೆ ನಾವ್ನ್ಯಾ ಕೂತಿರಂತ.
ಹಾ ಹಾ,
ಒಬ್ಬಕ್ಕೆ ಹೆಣ್ಮಗಳು ತಲೆ ಮೇಲೆ ನೀರ್ ಹಾಕೊಂಡಿದ್ಲಂತ.
ಹೌದ್ ಹೌದು,
ಇಟ್ರ ಮಂದಿ ಮುಂದೆ ನಾ ಹೇಳಿನಿಪ್ಪ ಅಂದ್ರ ನನಗೆ ಏನಾರು ಅಸಹ್ಯ ಆಗಿತ್ತ ತಿಳ್ಕೊಂಡು ಮುಜುಗುರು ಆಗಬಾರ್ದಂತ ಆ ಹೆಣ್ಮಕ್ಳ ಜೋಡಿ ಅಕ್ಕಿನೂ ಹೋಗಿ ಸುಮ್ಮ ಕೂತಿಳಂತ.
ಸುಮ್ ಕೂತ್ ಬಿಟ್ಲಕ್. ಹೌದ್ ಹೌದಪ್ಪ,
ನಡು ಹೊಳ್ಯಾಗ ನಾವು ಹೋದ ಕೂಡಲೇ ಯಾಕೋ ಅಲ್ಲೋಲ ಕಲ್ಲೋಲ ಅಲ್ಲೋಲ ಕಲ್ಲೋಲ ಆಗಾಕೈತತ್ತ.
ಹೇರಪೇರ ಆಗಕ್ ಹತ್ತ ನಾವ.
ಇದು ಅಂಬಿಗ್ಯಾಗ ಗೊತ್ತಾತ ಒಂದ್ ಅಯ್ಯವ, ಇದ್ರಾಗ ಯಾರು ನೀವು ಹೊರಗದರ ಹೇಳ್ರಲ್ಲ,
ಹೌದು, ಯಾರದರಿ ಹಿಂಗ?
ಅಟ್ ಮಂದಿ ಹೇಳಕ್ಕಾಕತ್ತನದ್ರ.
ಏ ಆಗುದಿಲ್ರಿಯಪ್ಪ, ಅಸಹ್ಯದಾಗದ.
ಮತ್ ಮೊದಲ ತಲೆ ಮೇಲೆ ನೀರ್ ಹಾಕೊಂಡು ಕೂತಿದ್ರ
ಹಾ, ಇದ್ಯಾಕೆ ಸುದ್ದಿತ್ತು.
ಹಂಗ ಗೌಡ್ರ ನೀವು ತಪ್ಪು ತಿಳ್ಕೊಲಾಕತ್ತೀರಿ. ನಾ ಏನ್ ಹೇಳಿ ನಿಮಗೆ, ಬರೇ ಉತ್ನಾಳ್ ನಬಿ ಕುಂಬಾಳ್ ಲಿಂಗಾನ ದುಬ್ಬದ ಮೇಲೆ ಕೈ ಇಟ್ಟ ನಮ್ಮನ್ನು ಉಬ್ಬಿಸಿ ನೀವು ಉಪಾರಾಗ ಹಾಕೋಬೇಡ್ರಿ.
ಹೌದು, ಈ ಮಾತು ಹೇಳೈತಿ.
ನೀವು ಅದು ಸಿನ್ನಿ ನೀರು ಕುಡ್ಕೊಂಡು ಇದು ಜ್ಞಾನದ ನೆತ್ತಿ ಬುತ್ತಿ ಗೌಡ್ರದು ಉಂಡರಿಪ್ಪ ಅಂದ್ರ ಅವ್ರದ ತುಸುವರೆ ಗಾಳಿ ನಿಮಗೂ ಬಡದತಿ ಅಂತ ಹೇಳಿ ನಾನು ನಿನ್ನೇನು ಒಗದು ಮಾತಾಡಿಲ್ರಿ ಗೌಡ್ರ.
ಹೌದು. ಏ ಏನಿಲ್ರಿಪ್ಪ, ಇಲ್ಲ ಅವ್ರು ಪೋಣಿನ ಗೊಂಗಣ್ಯಾಗದಾರ ಅವ್ರ. ಹೌದು ಹೌದ್ರಿಯಪ್ಪ, ಹೌದು,
ಹಂಗ ವಿಷಯ ಐತಿ ಇದು. ಹೆಂಗಿರ್ತತಿ ಮ್ಯಾಳ ಪಾತ್ರ ಇವತ್ತು ನಬಿಲಾಲ್ ಅಂತ ಇರ್ತತಿ, ನಾಳೆ ನಿಂಗಾಪನಂತ ಇರ್ತತಿ.
ಇರ್ತತಿ,
ನಿಂಗಾಪನಂತ ಇದ್ದಿದ್ದ ನಬಿ ಸಾಹೇಬ್ರ ಕಡೆ ಇರ್ತತಿ, ನಾಳೆ
ಮತ್ತೊಂದು ಕಡೆ ಹೋಗ್ತತಿ. ಹೌದು,
ಹಂಗ ಇವಕ್ಕೆಲ್ಲಾಕು ಸೊನ್ಯಾಳ ಗೌಡ್ರಿಗೆ ಮದ್ಕೊಂಡು ಮಾರಾದ್ರಿಗೆ ಹೊಲ್ಸಾಕ್ ಹೋಗ್ಬೇಡ್ರಿ.
ಬ್ಯಾಡ್ರಿಪ್ಪ, ಬ್ಯಾಡ.
ವಿಷಯ ಯಾಕ ನಮ್ ಡ್ರೈವರ್ ಏನೋ ಹೇಳಾಕ್ತೇನೆ ನೋಡಿ ಬಡ್ಡ್ಯಾಗ, ಅದನ್ನ ಕೇಳೋದು ಬೇಡ ಬೇಡ.
ಯಾಕ್ರಿಯಪ್ಪ ಕೇಳಬೇಡ್ರಿ ಅದನ್ನ, ಬ್ಯಾಡ ಬೇಡ.
ವಿಷಯ ಮಹಾಲಿಂಗರಾಯ ಗುರು ಬೀರಣ್ಣ ದೇವರ ಹುಲಿ ಹಾಲು ಬೇಡಿದಾಗ ಹಾರ್ತಿ ನಿಮ್ಮ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತರಕ್ ಹೊಂಟ.
ಹಾ ಹೌದ್, ಹೊಂಟ
ತಾಯಿ ದರ್ಶನ ಮಾಡ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡ ಸಬ್ಬಣ್ಣ ಸರೋರಾತ್ರಿಯಾಗ ತಾಯಿಗೆ ದರ್ಶನಕ್ಕೆ ಬಂದಾಗ ತಾಯಿ ಏನಂದ್ರು?
ಏನಂತಂದಳ್ರಿಯಪ್ಪ ತಾಯಿ?
ಬ್ಯಾಡಂದ್ಲು.
ತಾಯಿ ಒಟ್ಟು ಬ್ಯಾಡ ಅಂದಳು.
ಆ ಇಂಥ ಬುದ್ಧಿ ಕೋರ ದೇವ್ರ, ವಿದ್ಯಾ ಕೋರ ದೇವ್ರ, ಚಾಡಿ ಕೋರ ದೇವ್ರ, ಆ ಗಾರುಡ ಗಿತ್ಯ ದೇವ್ರ ಇದೇನಾದ್ರೂ ಬೇಡ್ತಾನಪ್ಪ ಅಂತಂದ್ರೆ ನಿನ್ನ ಪ್ರಾಣ ಹೊಡಿತಕ್ಕಂತ
ಹೌದು, ಹಾ ಹಾ, ಹೌದಪ್ಪ, ಹೌದು, ಕೆಲಸ ಕಾಣಿಸ್ತತಿ.
ಕೆಲಸ ಐತಿ.
ಹೌದು
ದುಷ್ಟ ಪ್ರಾಣಿ ಹುಲಿ ಹಾಲು ಬೇಡ್ತಾನಪ್ಪ ಅಂದ್ರ ನಿನಗ ಕಾಡಾಕತ್ಯಾನವ ಬ್ಯಾಡ ಅಂತಕ್ಕಂತ ಮಾತ ಆ ತಾಯಿ ಬುದ್ಧಿ ಹೇಳಾಕತ್ತಳು.
ಹೌದಪ್ಪ, ಹೌದು.
ಅವಾಗ ತಾಯಿಗೆ ಒಂದು ಮಾತು ಮಾಳನ್ನ ಹೇಳಿದ, ಯವ್ವ ಮುಂದಿಟ್ಟ ಕಾಲ ಹಿಂದಿಟ್ಟ ಇದು ಕುಲಕ್ಕ ಕುಂದತ್ತತಿ, ಧರ್ಮಕ್ಕೆ ಧಕ್ಕೆತ್ತತಿ.
ಏನತ್ರಪ್ಪ? ಹೌದ್ ಹೌದ.
ಗುರು ಬೀರನ್ನ ಅನುಗ್ರಹ ನಿನ್ನ ಆಶೀರ್ವಾದ ಇತ್ತಾರ ಹುಲಿ ಹಾಲು ತಂದು ನನ್ನ ಗುರಿ ಗುಡಿಸ್ತನು ಕೊಡು ಪಾದ ಅಂತ ತಿಳ್ಕೊಂಡು ಜೋಡಿಸಿ ತಾಯಿ ಪಾದ ಹಿಡ್ಕೊಂಡ ಮಾಳನ್ನ ಡೊಗ್ಗಿ ತಾಯಿ ಪಾದದ ಮ್ಯಾಲ ಮಸ್ತಕ್ಕಿಟ್ಟಾಗ ಆವಾಗ ತಾಯಿ ಹೇಳ್ತಾಳೆಯಪ್ಪ,
ಹೌದ್ ಹೌದಪ್ಪ ಹೌದು. ಹೌದು. ಏನತ್ರಪ್ಪ?
ನನ್ನ ಒಂಬತ್ತು ತಿಂಗಳು ಒಂಬತ್ತು ದಿನಗಳ ಕಾಲ ನನ್ನ ಒಡಲೊಳಗೆ ಬೆಳೆದಿರತಕ್ಕಂತ ಮಾಯದ ಕಾಲ ಎಲ್ಲಿ ನನ್ನ ಮಗ ಅಗಲುತ್ತಾನನ್ನತಕ್ಕಂಥ ಮೋಹದಿಂತ್ರ ನಿನಗೆ ನಾ ಈ ಮಾತು ಹೇಳಕತ್ತಿದ್ದೆ.
ಹಾ ಹಾ ಹೌದಪ್ಪ ಹೌದು.
ಯಾವಾಗ ಶರೀರದ ಪರವಾಗಿಲ್ಲದ ಗಟ್ಟಿ ನಿರ್ಧಾರ ಆಗಿ ಗಿಟ್ಟ ದೇವರ ಸೇವಾ ಮಾಡಕ್ ಹೊಂಟದಿ ಅಂದ್ರ ಸಿದ್ರ ಹೊಟ್ಲಿ ಇಂತಹ ವಂಶದ ಕುಡಿಗಳು ಹುಟ್ಟಬೇಕು, ಸದಾ ನಿನಗ ನನ್ನ ಆಶೀರ್ವಾದ ಐತಿ, ಹೋಗಿ ಬಾ ಅಂತ ಎತ್ತಿ ಎರಡು ಕೈ ಆಶೀರ್ವಾದ ಮಾಡಿದಾಗ ತಾಯಿ ಮಾಳನ್ನ ಹೋಗಿ ಹುಲಿ ಹಾಲು ತಂದು ಗುರುವಿಗೆ ಉಣಸ್ಯಾನ.
ಹಾ ಹಾ ಹೌದಪ್ಪ ಹೌದಪ್ಪ ಹೌದು.
ಆ ಇವ ತಾಯಿ ಮಗ ಇವರಿಗೆ ಅಲ್ಲಿ ತಾಯಿ ಮಕ್ಕಳು ನಾಯಿ ಮಕ್ಕಳು ಅಂದ್ಕೂಡ್ಲೆ ಇಲ್ಲ ಗೌಡ್ರು ಲೋಕಾರೂಢಿ ಒಳಗೆ ಬಂದಾರ.
ತಾಯಿ ಮಗ ಅನ್ಬೇಕಾಕತ್ತಿ. ಯಾಕದನ್ನ ಡಿವೈಡ್ ಮಾಡ್ರಿ ಅತ್ತ? ಹೌದಪ್ಪ ಹೌದು.
ಹಾ ಅವ್ರಿಗೆ ಹೋಲಿಸ್ತ್ರಿ.
ಲೋಕಾರೂಢಿ ಒಳಗ
ವಿಚಾರ ಕೇಳಿ, ಯಾಕ ಮಾಧುಲಿಂಗ ತಂದಿ ಮ್ಯಾಲ ಹಠ ಮಾಡಿ ಹಿಂದ ಬೆನ್ನ ಭುಜ ಬೇಡಬೇಕಾಗಿತ್ತು?
ಕೆಲಸ ಇಲ್ಲ. ಹಾ ಹಾ ಯಾಕ್ರಿ ಅಪ್ಪ? ಹಾ ಹಾ
ಕೇಳ್ರಿ, ಇಂಥ ಹತ್ತು ವಿಷಯ ಕೇಳ್ರಿ, ಆನಂದ ಐತಿ.
ಆನಂದ
ಯಾಕಂದ್ರ ಇಂಥವ್ರು ಕೇಳಿದಾಗನ ಜನರಿಗೆ ವಿಷಯ ಗೊತ್ತಾಗುದು.
ಗೊತ್ತಾಗೋದತ್ತಿ, ಅಡಕಾಗಿರ್ತಾವಲ್ಲ ಗೊತ್ತಾಗ್ಬೇಕಾಗೈತಿ.
ಅಮೋಘ ಸಿದ್ಧ ಯುಗ ಯುಗಾಂತರ ಗುರು ಸೇವೆ ಮಾಡ್ತಿರ್ಬೇಕಾರ ಕಾಡಬಾರ್ದ ಕಾರ್ಯ ಬೇಡಬಾರ್ದ ಬೇಡಿದ್ರು ನನ್ನ ತಾಯಿನೇ ಪಾರ್ವತಿ.
ಹೌದು ಹೌದು ಅಪ್ಪ ಹೌದು.
ಆವಾಗ ಕಾರಂಬಿ ಕತ್ತಲಿ ಬೋರಂಬಿ ಮನೆಯೊಳಗೆ ಮಿಂಚಿದ್ರೆ ಕಾಣಿಸ್ತಿತ್ತು, ಮಿಂಚಲಿಲ್ಲ ಅಂದ್ರ ಅಮೋಘ ಸಿದ್ಧನ ಸೇವೆ ಅಂದ್ರೆ ಎಂತಾದ?
ಕಾಣಿಸ್ತಿದ್ದಿಲ್ಲ. ಎಂತಾದ್ರಪ್ಪ?
ಬೋರಂಬಿ ಹೇಳ್ತಾರೆ, ಶಿವಹರ ಮನೋಹರ ಮುಕ್ಕಣ್ಣಹರ ಮೂರು ಲೋಕದೊಡೆಯ ಗಂಗಿಹರ ಗೌರಿಹರ ಹಾಲ ಬಿಂದಿಗೆ ಹಾಲ ಕೊಡನು ಹೊತ್ತಿದ್ದ,
ನಿತ್ಯನ ಕಾಲ ಒಳಗ ಶಿವನ ಸೇವೆ ಮಾಡುತ್ತಿದ್ದ.
ನಿತ್ಯ ಕೈಲಾಸದಲ್ಲಿ ಶಿವನ ಸೇವೆ ಮಾಡುತ್ತಿದ್ದ.
ಹೌದಪ್ಪ ಹೌದು.
ಹಂಗ ಪರಮಾತ್ಮನ ಸೇವೆ ಮಾಡ್ತಿರ್ಬೇಕಾದ್ರೆ ತಾಯಿ ನೀಳ ಪಾರ್ವತಿ ಇವನು ಹೊರಗೆ ಹಚ್ಚಬೇಕು.
ಹಾ ಹಾ
ನನ್ನ ಮಗ ಎಟ್ಟು ಗಟ್ಟಿ ಆಗ್ಯಾನ, ಇದ್ರಾಗ ಎಟ್ಟು ದಿಟ್ಟ ಹೆಜ್ಜೆ ಇಟ್ಟಾನ ನೋಡ್ಬೇಕಂತ ತಿಳ್ಕೊಂಡ.
ಹೌದ್
ದೇವಲೋಕದ ಇಂದ್ರನ ಐರಾವತವನ್ನ ಕಾಡ್ಲಿಕ್ಕೆ ಬಿಟ್ಲು, ಯಾತಕೇತ ಭೂತನನ್ನ ಬಿಟ್ಲು.
ಹೌದಪ್ಪ ಹೌದು. ಬಿಟ್ಲು ಕಾಡಲಾಕ.
ಇದ್ರೊಳಗ ಎಡಕ ಬಲಕ ಕಪ್ಪಿ ಕಲಕದ ಸಿತಾರ ಹುಳ ಮುಟ್ಲಾರ ಹೂಪ ತರಬೇಕಂದ್ರೆ ಹಾವ ಚೇಳುಗಳನ್ನ ದಾರಿ ಒಳಗ ಬಿಟ್ಲು.
ಬಿಟ್ಲಪ್ಪ ತಾಯಿ ಪಾರ್ವತಿ.
ಇವೆಲ್ಲದ್ರೊಳಗ ಪಾಸ್ ಆಗಿ ಪಾಸ್ ಆಗಿ ಕೊನೆಗೆ ಗುರುವಿನ ಸದರಿಗೆ ತಂದ ಹೂ ಏರಿಸಿನ ಪೂಜೆ ಮಾಡ್ಬೇಕಂದ್ರೆ ಹತ್ತಿರತಕ್ಕಂತ ಜ್ಯೋತಿ ನಂದಿ ಹೋದು ಅಂದ್ರೆ ಆರಿ ಹೋದು.
ಹಾ ಹಾ ಹೌದ್ರಪ್ಪ ಹೌದು.
ಅವಾಗೆಲ್ಲ ಅಮೋಘಸಿದ್ಧ ಏನೇನು ಬೇಡಿದ?
ಏನತ್ತ?
ಯಪ್ಪ ಯಾತಕೇತ ಭೂತ, ನನ್ನ ಮೊದಲನೇ ಮಗನ ಹೆಸರು ಅವಧೂತ್ ಅಂತ ಹೆಸರಿಡ್ತಾನ, ನನಗ ಬಂದ ಕಂಟಕ ಬಯಲು ಮಾಡಂತ ತಿಳ್ಕೊಂಡ ಗುರುವಿನ ನಾಮ ಸ್ತೋತ್ರ ಮಾಡಿ ಮುಂದೆ ಬಂದ.
ಹಾ ಹಾ ಹೌದ್ ಹೌದು.
ಹೊಡಮಳಿ ದೇವಲೋಕದ ಐರಾವತ ಬತ್ತು.
ಹೌದೌದು.
ದೇವೇಂದ್ರ ಬಿಳಿಯಾನಿ ಬಂದಾಗ ನನ್ನ ಎರಡನೇ ಮಗನ ಹೆಸರು ದೇವೇಂದ್ರ ಬಿಳಿಯಾನಿ ಸಿದ್ಧಂತ ಕರೀತನು.
ಹಾ ಹಾ ಹೌದೌದು.
ನನಗ ಬಂದ ಕಂಟಕವನ್ನ ಬಯಲು ಮಾಡು ಅಂತಂದ
ಭಗವಂತ. ಹೌದು ಹೌದಪ್ಪ.
ಜ್ಯೋತಿ ಹೊತ್ತಿ ಉರಿತಿನ ಗಂಟಿ ದೂಪಾರ್ತಿ ಮಾಡ್ಬೇಕಂತ ತಿಳ್ಕೊಂಡು ಎತ್ತಿನ ಗುರುವಿನ ಮುಂದೆ ಹತ್ತಿರತಕ್ಕಂತ ದೀಪ ನಂದಿದಾಗ
ಹೌದೌದು
ಜ್ಯೋತಿ ಕಣ್ಣಪ್ಪ ಅಂತ ನನ್ನ ಮೂರನೇ ಮಗನ ಹೆಸರು ಇಡ್ತಾನಪ್ಪ, ನನಗ ಆರಿರ್ತಕ್ಕಂಥ ಜ್ಯೋತಿ ಹತ್ತಬೇಕಂತ ಗುರುವಿನಲ್ಲಿ ಪ್ರಾರ್ಥನೆ ಮಾಡಿದ.
ಇಡ್ತಾನ. ಹೌದಪ್ಪ ಹೌದು. ಮಾಡಿದೆಪ್ಪ ಮಾಡಿದ.
ಆವಾಗ ಆರಿರ್ತಕ್ಕಂಥ ಜ್ಯೋತಿ ಹತ್ತಿ ಬಂದು ಪುಣ್ಯಾತ್ಮರೇ, ಇಟ್ಟೇ ಅಲ್ಲ, ಇದು ಎಲ್ಲಾನು ತರಕ ಕೈಲಾಸದಾಗ ಏನು ಮಾಡಿದ್ ನೋಡ.
ಹೌದು. ಹಾ ಹೆಂಗ್ರಿ ಅಪ್ಪ? ಹಾ ಹಾ
ಕೊಟ್ಟ ಗಂಟ ಕೊಟ್ಟಾರೆ ಒಯ್ತೀವಿ ಹುಟ್ಟಿ ಬರ್ತೀವಿ ಮರ್ತೇದೊಳಗ,
ಹೌದು ಹೌದು.
ಕೊಟ್ಟ ಗಂಟ ಕೊಟ್ಟಾರೆ ಒಯ್ತೀವಿ ಹುಟ್ಟಿ ಬರ್ತೀವಿ ಮರ್ತೇದೊಳಗ ತಿಳ್ಕೊಂಡ ಗುರುವಿನಲ್ಲಿ ಅಮೋಘ ಸಿದ್ಧನಲ್ಲಿ ಮಾತಾಕತಿ ಏನಾಗಿದ್ದು ಆ ಪ್ರಕಾರ ಕೈಲಾಸದಾಗ ಇರ್ತಕ್ಕಂಥ ತ್ರಿಮೂರ್ತಿಗಳೇ ಇಲ್ಲಿ ಮಕ್ಕಳಾಗಿ ಹುಟ್ಟಬೇಕಾತು.
ಹುಟ್ಟು ಬಂದಾರ, ಮರ್ತದೊಳಗ ಮಕ್ಕಳಾಗಿ ಹುಟ್ಟು ಬಂದಾರ.
ಯಾಕೆ ತಂದೆ ಅಮೋಘ ಸಿದ್ಧ ಮಗ ಮಾದನಗ ಬ್ಯಾಡಂದ?
ಹಾ ಯಾಕ್ರಿ ಅಪ್ಪ?
ಸಾಕ್ಷಾತ್ ಪರಮಾತ್ಮನೇ ಮಹಾದೇವಾಗಿ ಮಗನಾಗಿ ಹುಟ್ಟ್ಯಾನ.
ಹುಟ್ಟು ಬಂದಾನ ಕೈಲಾಸದಾಗ ಆದ ಪ್ರಕಾರ.
ಮಗಾಗಿ ಹುಟ್ಟಿದ್ರ ಇವನಲ್ಲಿ ಜ್ಞಾನ ಐತೋ ಇಲ್ಲೋ ಒಂದ ಮಾತು ಬ್ಯಾಡ ಬ್ಯಾಡ ಬ್ಯಾಡನ ಅನ್ಬೇಕಂತ ತಿಳ್ಕೊಂಡು ಅಂದಾನ.
ಹೌದಪ್ಪ ಹೌದು.
ಆದ್ರೆ ಕೇಳಲಿಲ್ಲ, ಯಪ್ಪ ಇವತ್ತ ಹುಟ್ಟಿ ನಾಳೆ ಹೊರಗಾಕಿರೋ ಬೇಕ ಮಗ ಅಂತ ತಿಳ್ಕೊಂಡು ಏನ್ ಮಾಡಿಬಿಟ್ಟ, ತಮ್ಮಗಳು ಬೇಕಂತ ತಿಳ್ಕೊಂಡು ತಂದ.
ಓಹೋ ಹೌದಪ್ಪ ಹೌದು ಹೌದು.
ತಾಯಿ ಉಡಿಯಾಗ ಹಣ್ಣ ಭಂಡಾರ ಕಾರ್ಯಕ್ಕೆ ನೀಡಿದಾಗ ಅವರೇ ನಾಲ್ಕು ಮಂದಿ ಅವತಾರಿಕ ಪುರುಷರು, ಒಬ್ಬಕ್ಕಿ ಹೆಣ್ಣು ಮಗಳು ಹುಟ್ಟಿ ಬಂದಳು.
ನೀಡಿಬಿಟ್ಟ. ಹೌದಪ್ಪ ಹೌದು.
ಈ ಮಾತ ತಾಯಿ ಬ್ಯಾಡಂದಿಲ್ಲ, ಮಗ ತರಿಬ್ಯಾಡ ನನಗಂದಿಲ್ಲ. ತಾಯಿ ಏನಂದಳು, ಮಾದಣ್ಣ ನಿನಗೆ ತಮ್ಗಳಿಲ್ಲಲ್ಲೋ, ನಿಮ್ಮ ಅಪ್ಪನ ಕಡೆ ಕೇಳ್ಕೊಂಡು ಬಾ, ಜಗಕ್ಕ ಮಕ್ಕಳ ಕೊಡ್ತಾನ, ನಿನಗ ಬಿಟ್ಟರೆ ನನಗೆ ಹಿಂದೆ ತಮ್ಗಳು ಅನ್ಗಳು ಯಾರು ಇಲ್ಲಲ್ಲೋ ಕೇಳಬಾತ ತಾಯಿ ಅಂದಾಗ ತಾಯಿ ಮಾತು ಕೇಳಿ ಹೋದ ಮಗ ಅದಾನವ.
ತಗೊಂಡು ಬಾ. ಹಾ ಹಾ ಹೌದ್. ಹಾ ಹಾ ಹೌದು ಹೌದಪ್ಪ. ಇಟ್ಟೆಲ್ಲ ಬಳ್ಳಿ ಹಬ್ಬೈತಿ ತಾಯಿ ಮಾತಿಗೆ.
ಹಾ, ಗೌಡ್ರು ಬುದ್ಧಿವಂತರ ಮತ್ತ ಇಟ್ಟೆಲ್ಲ ವಿಷಯ ಇವ್ರ ಗೌಡ್ರು ಕೇಳಾರ, ನೀ ಎಲ್ಲಿ ಹೇಳ್ತಿದ್ದಿ ಮತ್ತ?
ಹಾ ಹೌದು ಹೆಂಗ್ರಿ? ಏ ಖರೆ ಐತಿ ಬಿಡ್ರಿ.
ಹಂಗ ವಿಷಯ ಹಿಂಗದಾವ.
ಹಾ ಹಾ ಏನ್ರಿಪ್ಪ?
ಇನ್ನೊಂದು ವಿಷಯ, ಈ ಹಾಲು ಮತ್ತ ಕುರುಬ ಸಮಾಜಕ್ಕ
ಹಾ ಹಾ ಏನಾಗೈತಿ?
ಆ ಕುರಿಗಳು ಹೆಂಗ್ ಹುಟ್ಟಿದು?
ಕುರುವಳು ಹೆಂಗ್ ಹುಟ್ಟಿದು
ಕೌಜಲಗಿ ಕಲಾವಂತರ ತವರ ಮನೆ ಐತೆ ಅಂತ ನಾವು ಹೇಳಿದೀವಿ.
ಹೇಳಿರ್ಲ ಹೇಳಿರಿ.
ಆ ಅದಕ್ಕೆ ಬುದ್ಧಿವಂತರು ಏನು ಎರಡನೇ ಮಾತು ಮಾತಾಡಿಲ್ಲ.
ಮಾತಾಡ್ಲಿಲ್ರಿಪ್ಪ.
ವಿಷಯ ಹೆಂಗ ಮಾತಾಡ್ಬೇಕ ಗೌಡ್ರ ಕೇಳ್ರಿ.
ಹೆಂಗ್ರಿ?
ಶಿವಪಾರ್ವತಿ ಇರುವರು ಕೂಡಿಕೊಂಡು ಜಾಗ್ರತಪುರ ಪಟ್ಟಣದಾಗ ಇಳಿದಾಗ
ಹೌದು.
ಯಾರು ನೀವು ಕರ್ಕೊಂಡು ಮಕ್ಕೊಂಡವ್ರು ನೀವು ಇಟ್ಟೋತಕ್ಕ ಏನ್ ಮಾಡತ್ತೀರಿ? ನಿಮ್ಮ ದೋಸ್ತನ, ನಿಮ್ಮ ಅಣ್ಣತಮ್ಮರು
ಇಲ್ಲ ಇಲ್ಲಿ ಬರೋಣ ನಿದ್ದೆ ಬಂದಾಳ್ರಿ ಅವ. ಹೆಂಗೋಣ ಮಲ್ಲ ಪಿನ್ನ ಕೊಡ.
ಯಾವಾಗ
ಇಲ್ಲ ಕೊಡ ಅಲ್ಲಿ, ಇಲ್ಲ ಕೊಡ. ಮತ್ತೊಂದೆರಡು ತೆಗೆದುಕೊಳ್ಳ ಮಲ್ಲಣ್ಣ. ಇಲ್ಲ ಅಲ್ಲಿ
ಏನೋ ಅವ ಯಾವಾಗ ನೋಡ್ತಾರ ಇರ್ಲಿ. ಜಾಗ್ರತಪುರ ಅಂತಕ್ಕಂತ ಪಟ್ಟಣದಾಗ ಶಿವಪಾರ್ವತಿ ಇರುವರು ಕೂಡಿಕೊಂಡು ಬಂದ.
ಹಾ ಹಾ ಏನಾತ್ರಿಯಪ್ಪ?
ಗೌಡ್ರ ಹಾಲು ಮತ್ತು ವಿಷಯ ಬಹಳ ಚಂದ ಹೇಳ್ಯಾರ.
ಹೇಳ್ಯಾರಲ್ಲ.
ಚತ್ತಿ ನಾರಾಯಣ ಪೂರಿಗೆ ಹುಲ್ಜಂತಿ ಅನ್ನತಕ್ಕಂಥ ಹುಲಿ ಮಕ್ಕದಾಗಿಸಿ ಹೆಸರು ಉಳಿಸಿದ ಮಾಳಿಂಗರಾಯ ಅನ್ನತಕ್ಕಂಥ ವಿಚಾರ.
ಹೇಳ್ಯಾರಪ್ಪ.
ಯಾವುದು ವಿಚಾರ ಬ್ಯಾಡ್ರಿ ಗೌಡ್ರ.
ನಾಗೂ ನೀನು ಒಬ್ರು ಮಾತಾಡ್ತಾ ನೋಡು ಮಗ್ಳ ಮನೆ ನಾವು.
ನಮ್ ಜೋಡಿ ನೆಚ್ಚರಿಕೆನೂ ಆಡಕ್ ಬರಲ್ಲ ಅದು.
ಹಂಗೆ ಮಾಡುತ್ತ ನಾ ಹಂಗೆ ಮಾಡ್ದೆ ಎಲ್ಲಾರು ನಂಗೆ ಮಾಡತ್ತಿದ್ ಮರ ನೀನು.
ಇಲ್ಲ, ನೀವು ಅತಾನ ನಂದೇನು ಕಾಲು.
ವ್ಯರ್ಥ ತಿರಗಬೇಡ ತರಕ ಹಿಡದ ನಡಿ, ಅರುವ ಹಿಡದ ನಡಿ, ದೇವರಾನ ಕಡಿಗೆ ಹೋಗು ನಡಿ ವಿಟ್ರಾಯ ಜನ ಗುಡಿಗೆ, ನಡಿ ನಡಿ ಮದಗೊಂಡ ಮುತ್ಯನ ಗುಡಿಗೆ.
ನಡೆ ನಡೆ ಮುತ್ತನ ಗುಡಿಗೆ, ನಡೆ ನಡೆ ಮಗಳ ಮುತ್ತನ ಗುಡಿಗೆ.
ವ್ಯರ್ಥ ತಿರಗಬೇಡ ತರ್ಕ ಹಿಡದ.